ಇವತ್ತು ಒಂದು ವಿಶೇಷವಾದಂತಹ ತಿಂಡಿಯನ್ನು ಹಾಕ್ತಾಯಿದ್ದೀನಿ, ರವೆ ರೊಟ್ಟಿ ಮತ್ತು ಜೀರಿಗೆ ಮೆಣಸು ಚಟ್ನಿ. ಈ ಜೀರಿಗೆ ಮೆಣಸು ಚಟ್ನಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ತಾವು ಮಾಡಿ ಎಂಜಾಯ್ ಮಾಡ್ತೀರಿ, ತುಂಬ ರುಚಿಯಾಗಿರುತ್ತೆ. ಪ್ರಯತ್ನ ಮಾಡಿ. ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಸಾಸಿವೆ, ಒಂದು ಸ್ಪೂನ್ ಅಕ್ಕಿ, ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು, ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ತೊಗರಿಬೇಳೆ, ಒಂದು ಸ್ಪೂನು ಹೆಸರುಬೇಳೆ, ಹತ್ತು ಸ್ಪೂನು ಧನಿಯಾ. ಒಟ್ಟು ಹತ್ತು ಪದಾರ್ಥಗಳು ಸಪ್ರೇಟ್ ಸಪ್ರೇಟಾಗಿ ಇದನ್ನು ಹುರ್ಕೋಬೇಕು. ಆಮೇಲೆ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ನಾವು ಮುಂದಿನ ಕ್ರಿಯೆ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ನಾವು ಹುರಿದಿದ್ದೀವಲ್ವ ಈ ಇಂಗ್ರೀಡಿಯೆಂಟ್ಸನ್ನು, ಅದನ್ನೊಂದು ಕಪ್ಪಲ್ಲಿ ಒಂದಿಷ್ಟು ತೊಗೊಳ್ಳುವಂಥದ್ದು. ಒಂದಿಷ್ಟು ಗಾತ್ರದ ಹುಣಸೆಹಣ್ಣು ತೊಗೊಂಡಿದ್ದೀವಿ. ಒಂದು ಎಂಟರಿಂದ ಹತ್ತು ಹುರಿದಿರುವ ಒಣಮೆಣಸಿನ್ಕಾಯಿ ನೋಡಿ, ಇಷ್ಟು ಗಾತ್ರದಷ್ಟು ಬೆಲ್ಲ, ಹಾಗೆ ತುರುವಿರ್ತಕ್ಕಂಥದ್ದು ಒಣ ಕೊಬ್ಬರಿ ನೋಡಿ. ಆ ಹುಣಸೆಹಣ್ಣು ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ನೆನೆಸ್ಬೇಕು. ನೋಡಿ, ಜಾರಲ್ಲಿ ಆ ಹುರಿದಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು, ಉಪ್ಪು, ಆಮೇಲೆ ಒಣಮೆಣ್ಸಿನ್ಕಾಯಿ, ಇದನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಈ ಥರ ತರಿ ತರಿಯಾಗಿರುತ್ತೆ, ಪರವಾಗಿಲ್ಲ ತರಿ ತರಿ. ನೋಡಿ, ಈಗ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ತುರುವಿರ್ತಕ್ಕಂಥ ಒಣಕೊಬ್ಬರಿ, ಬೆಲ್ಲ, ಆಮೇಲೆ ಈಗ ಹುಣಸೆಹಣ್ಣು ನೆನೆ ಹಾಕಿದ್ವಲ್ಲ ಆ ಹುಣಸೆಹಣ್ಣು, ನೀರು ಜೊತೆಗೆ ಆ ಹುಣಸೆಹಣ್ಣು ಅಷ್ಟನ್ನು. ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಮಾತ್ರ ನೋಡಿ, ಇಷ್ಟು ಮಾತ್ರ ನೀರು ಹಾಕ್ಕೊಂಡ್ರೆ ಸಾಕು. ಈ ಥರ ಬರುತ್ತೆ. ಹಾಗಾಗಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಇನ್ನೊಂದಷ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಜಾರ್ನಿಂದ ಒಂದು ಕಪ್ಪಲ್ಲಿ ಹಾಕ್ಕೊಂಡಿದ್ದೀವಿ, ಈ ಥರ ಕಾಣುತ್ತೆ. ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಆ್ಯಡ್ ಮಾಡಿಕೊಂಡು ಈಗ ನಾವು ಸರ್ವ್ ಮಾಡ್ಕೋಬೋದು. ರವೆ ರೊಟ್ಟಿ ಮಾಡೋಣ. ಇದಕ್ಕೆ ಸಣ್ಣ ರವೆನ ಬಳಸಬೇಕು. ಎರಡು ಲೋಟ ಸಣ್ಣ ರವೆನ ಅಳತೆ ಮಾಡಿ ತಗೊಂಡು ಒಂದು ಕಡೆ ಪಕ್ಕಕ್ಕೆ ಇಡೋಣ. ನಾಲ್ಕು ಲೋಟ ನೀರನ್ನು ಒಂದು ಪಾತ್ರೆಯಲ್ಲಿ ಅಳತೆ ಮಾಡಿ ಇಟ್ಕೊಳ್ಳೋಣ. ನಾಲ್ಕು, ಒಂದಿಷ್ಟೇ ಎಷ್ಟು ಉಪ್ಪು, ಒಂದು ಮೂರು ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡುವಂಥದ್ದು. ಈ ನೀರನ್ನು ಚೆನ್ನಾಗಿ ಕುದಿಯೋಕ್ಕೆ ಸ್ಟೋವ್ ಮೇಲೆ ಇಟ್ಟು ಕುದಿಸ್ಬೇಕು. ಕುದಿಯೋಕ್ಕಿಟ್ಟಂಥ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದೀಬೇಕು. ನೋಡಿ, ಇವಾಗ ಕುದೀತಾ ಇರ್ತಕ್ಕಂಥ ನೀರನ್ನು ಸ್ಟವ್ ಆಫ್ ಮಾಡಿಕೊಂಡು ಕೆಳಗಿಟ್ಕೊಂಡು ಒಂದು ಸಣ್ಣದಾದಂಥ ಒಂದು ಕೋಲು ಬಳಸ್ಕೊಂಡು ಸಣ್ಣದಾಗಿ ರವೆನ ಆ ನೀರಿಗೆ ಆ್ಯಡ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬರಬೇಕು.
ಸಣ್ಣದಾಗಿ ನೋಡಿ, ಈಗ ಪ್ರೋಸೆಸ್ ನೋಡ್ತಾ ಇದ್ದೀವಿ. ಇಲ್ಲ ಅಂತಂದರೆ ಗಂಟು ಗಂಟು ಬಂದ್ಬಿಡುತ್ತೆ. ಹಾಗಾಗಿ ಸಣ್ಣಕ್ಕೆ ಸಣ್ಣದಾಗಿ ರವೆನ ಆ್ಯಡ್ ಮಾಡಿ ನೀರಿಗೆ ಕಲಿಸ್ತಾ ಇರಬೇಕು. ಒಬ್ಬರು ಇಟ್ಕೋಬೇಕು, ಇಟ್ಕೊಂಡ್ರೆ ಉತ್ತಮ. ಆ್ಯಡ್ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಈ ರೀತಿ ಆ್ಯಡ್ ಮಾಡಬೇಕು. ಚೆನ್ನಾಗಿ ಕಲಕಬೇಕು. ಎಷ್ಟು ಚೆನ್ನಾಗಿ ಕಲಕ್ತೀವೋ ಅಷ್ಟು ಚೆನ್ನಾಗಿ ರವೆ ರೊಟ್ಟಿ ಬರುತ್ತೆ. ಚೆನ್ನಾಗಿ ಕಲಕಿದ ಮೇಲೆ ಈ ರೀತಿ ಸ್ವಲ್ಪ ತೆವ ತೆವ ಇರುತ್ತೆ, ಬಿಸಿ ಇರುತ್ತೆ, ತಣ್ಣಗೆ ಮಾಡೋಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಚೆನ್ನಾಗಿ ನಾವು ಒಂದು ವೇಳೆ ಉಂಡೆಗಳಿರುತ್ತೆ ಇಲ್ಲದೇ ಇದ್ದರೂ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೆಂಚಿಗೆ ಎಣ್ಣೆನ ಹಚ್ಕೊಂಡಿದ್ದೀವಿ. ಈಗ ಆ ಹಿಟ್ಟನ್ನು ತಗೊಂಡು ರೊಟ್ಟಿ ತೊಟ್ಟುವಂಥದ್ದು. ಹೆಂಚನ್ನು ಸ್ಟೋವ್ ಮೇಲೆ ಇಟ್ಟು ರೊಟ್ಟಿಯನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಸುಟ್ಟಾದ ಮೇಲೆ ತಿರುವಾಕೊಳ್ಳುವಂಥದ್ದು. ತಿರುವಾಕೊಂಡ್ಮೇಲೆ ಈ ರೀತಿ ಬರುತ್ತೆ. ಈ ರೀತಿ ಕೆಂಪು ಕೆಂಪಿಗೆ ರೋಸ್ಟ್ ಮಾಡುವಂಥದ್ದು. ಒಂದು ಪೀಸ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ರೊಟ್ಟಿ, ಚೆನ್ನಾಗಿ ಪೀಸ್ ಆಗತ್ತೆ. ಈಗ ಟೇಸ್ಟ್ ನೋಡೋಣ. ಸೂಪರಾಗಿದೆ, ಚೆನ್ನಾಗಿದೆ. ನೀವು ಸಹ ಇದನ್ನು ಮಾಡಿ ಎಲ್ರಿಗೂ ಹಂಚಿ, ಬೇರೆಯವ್ರಿಗೂ ಕಲಸಿ ತಿನ್ನಿ, ಸಂತೋಷ ಪಡಿ.